ಅಲ್ಲ, ಇವಳಿಗೇನು ಕೇಳಿ ಬಂದಿರೋದು? ಅತ್ತಾಗಿತ್ತಾಗ ಅಲ್ಲಾಡ್ದಂಗೆ ಕುಂತಾಳಲ್ಲಪ್ಪ, ತಿಂದಿದ್ ನೀರು ಅಲ್ಲಾಡ್ದಂಗೆ. ಕೋಳಿನಾರ ಹೆಂಗಾರ ಮಾಡಿ ಇಟ್ಕೊಂಡು ಹೋಗೋದ ಅಂದ್ರೆ ಏನು ಮಾಡಿದ್ರು ಅಲ್ಲಾಡ್ದಂಗೆ ಕುಂತಾಳಲ್ಲ. ಓ, ಇದೇನವ ಕಾಳಕ್ಕ, ಇದೇ ನಿಂತ್ಕೊಂಡು ನೋಡ್ತಾ ಇದೆಯಲ್ಲ? ಅಲ್ಲಕನಮ್ಮ, ಹೋಗ್ ಮನಿಗೆ ಹೋಗು ಪಾಪ, ಸಂದು ಕುಂತ್ಕೊಂಡಂಗೆ ಕುತ್ಕತಿಯಲ್ಲ, ನಡನೋ ಬರಕಿಲ್ವಾ? ಅಯ್ಯೋ ಬವ್ವ, ಏನು ಬೆಳಗಾನು ಏನು ಕಡಿಯಕ್ಕೆ ಹೋದನವ. ಅಯ್ಯೋ ಸುಮ್ಕಿರು, ಏನು ಕೆಲಸ ಮಗ, ಮನಗ್ದಂಗೆ ಮನೆ ಕಳದೆಯ. ಅದಕ್ಕೆ ಒಂದ್ಗಳಿಗೆ ಕೂತ್ಕೊಳಮ್ಮ ಅಂತ ಈಗ ತಾನೇ ಎದ್ದು ಬಂದೆ. ಓ, ಇಷ್ಟ ಕಣ್ ಮನ್ಗಿದ. ಸರಿ ಕಣಮ್ಮ, ನೇನವ ಸಮಾಚಾರ ಕಳಮ್ಮ, ಕುಂತ್ಕೋ. ಅಯ್ಯೋ ಹೋಗಮ್ಮ ಪಾಪ, ಯಾಕೋ ಸುಸ್ತಾದಂಗಿದೆಯಾ? ಒಂದ್ಗಳ ಮನೆಗೆ ಹೋಗು ಹೋಗಿ. ಅಯ್ಯೋ ಯಾವ ಸುಸ್ತು, ಕೂತ್ಕೋವ ಕೂತ್ಕೋ. ಅಯ್ಯೋ ಪಾಪ, ಏನಿಷ್ಟು ಸುಸ್ತಾ ಕುಂತಿದ್ದೀ, ಹೋಗಮ್ಮ, ಹೋಗಿ ಮನೆಗೆ ಹೋಗು. ಅಯ್ಯೋ ಹ್ಞೂ, ಏನು ಆ ಥರ ಹೊತ್ತು ನನ್ನ ಮನೆ ಕಳೆಯಕ್ಕಿಲ್ಲ ಕಣ್ ಮಗ. ಹ್ಞೂ ಕುಂತ್ಕತ್ತೀನಿ. ಏನು ಮನೆ ಕಂಡಿಯೇ, ಯಾವ ಸುಖಕ್ಕವ್ವ, ಯಾವ ಸುಖಕ್ಕೆ ಹೇಳು, ಯಾವ ಸುಖಕ್ಕೆ ಮನೆ ಕಂಡಿ ತಾಯಿ? ಸರಿ, ಎಲ್ಗೋದ್ಲು ನಿನ್ನ ಮಗಳು? ನಾಲ್ಕು ಬಟ್ಟೆ ಸೆಣ್ಕ ಬರ್ತೀನಿ ಅಂತ ಕ್ಯಾರ್ಗ್ ಹೋದ್ಲಲ್ಲವ ಆಗ್ಲೇ ನೀನು ಕುಂತಿದ್ದಾಗ್ಲೇ, ಇನ್ನು ಬಂದಿಲ್ಲ, ಕ್ಯಾರ್ಗ್ ಹೋಗವಳೆ. ಸರಿ ಸರಿ ಆಯ್ತು, ಹೋಯ್ತೀನಿ ಕಣಮ್ಮ. ಅದಕ್ಕೆ ಬಂದೆ ತಿರ್ಗಾಡ್ಕೊಂಡು ಏನು ಮಾಡ್ತಾ ಇದೀಯೇನೋ ಅನ್ಕೊಂಡು. ಕೂತ್ಕೋ ಹೋಗುವಂತ ಯಾಕೆ ಹಿಂಗೆ ಹೋಯ್ತೀನಿ ಹೋಯ್ತೀನಿ ಅಂದಿಯೇ? ಸ್ವಾಸಿ ಏನು ಅಡ್ಗೆ ಮಾಡಿದ್ಲು? ರೊಟ್ಟಿ ಹಾಕಿದ್ಲು ಕಣಮ್ಮ. ಅಯ್ಯೋ ನನ್ನ ಸಾಸೆ ಒಂದಿ ಚೆನ್ನಾಗಿ ಅಡುಗೆ ಮಾಡಾಳೆ, ಅಷ್ಟು ಕನ್ಗನಾಗ ಅಡುಗೆ ಬರ್ತಾಳೆ. ಅಯ್ಯೋ ಹೆಂಗೋ ಅವ್ವ ಮಾಡ್ಕೊಂಡು ಹೋಗ್ಲಿ, ಸುಮ್ಕಿರು. ಹೋಗಮ್ಮ, ಹೋಗಿ ಮನಿಗೆ ಹೋಗು. ಯಾಕೋ ನಿನ್ ಮನಿಕೋ ಮನಿಕೋ ಅಂದಂಗೆ ಅಂದಂಗೆ ಏನಿದ್ದೇನೆ ಬತ್ತ ಕುಂತವೆ ಕಣವ. ಹ್ಞೂ ತಾಯಿ, ಕೋಳಿ ಹೊಂಟೋದದು ಅಂತ ಕಣವ. ಎಲ್ಲೋದದು ಹೋಗಮ್ಮ, ಇಲ್ಲೇ ಮೇಯ್ತದೆ, ಹೋಗು ಹೋಗು. ಸರಿ ಕಣವ, ಆಯಿತು ಆಯಿತು, ಸರಿ ಒಂದ್ಗಳು ಮನೆ ಕತ್ತೀನಿ. ಓದಿಯ ಮತ್ತೆ? ಉಂಕನ್ ಹೋಗು, ಹೋಯ್ತೀನಿ. ಸರಿ ಕಣವ, ನಾನು ಒಂದ್ಗಳು ಉಳ್ಕತ್ತೀನಿ. ಹೋಗು, ಅದೇನು ನೋಡೋಗು ಪಾಪ ಬಂಗವ. ಹ್ಞೂ ಸರಿ ಆಯಿತು, ಹೋಯ್ತೀನಿ. ಅಯ್ಯೋ ಕಾಳಕ ಹೋದ್ಲ ತಗೆ, ಏನು ಕುಂತಿ ಕುಂತಿ ನಿದ್ ಬತ್ತ ಕುಂತದೆ, ಒಂದ್ಗಳು ಉಳ್ಕೊಳ್ಳೋದ ತಗೆ. ಹ್ಞೂ ಹ್ಞೂ ಹೋದ, ಏನು ಅಲ್ಲಾರ್ದ ಕುಂತವಳೆ. ಈಗ ಇರೋದು ಯಾರು ನೋಡ್ತಾ ಇದಾರ ಫಸ್ಟ್ ನೋಡ್ಕೊಬಿಡ್ತೀನಿ. ಯಾರು ಇಲ್ಲ ಈ ಸಮಯದಲ್ಲಿ, ನೋಡ್ಕೊ ಕತ್ಕೊಂಡು ಹೊಂಟೋಗ್ಬಿಟ್ರೆ ಸರಿ ಆಯ್ತದೆ. ಸೋಗತ್ತಾಗೆ ಏನು ಬಿಸಿಲು ಅವ್ವ ಅವ್ವ. ಅಯ್ಯೋ ಈಟ್ ಹೊತ್ತು ಗಂಟೆ ಏನ್ಲೇ ಮಾಡ್ತಿದ್ದೆ? ಏನು ಓಸಿ ಒತ್ತಾಗಿತ್ತ ನೀನು ಹೋಗಿ ತಾಟ ತಾಟನ ಕಡ್ದು ಬರೋದಲ್ವಾ? ಅಯ್ಯೋ ಅಯ್ಯೋ, ಬಟ್ಟೆ ಒಗನಲ್ಲ, ಅಲ್ಲೇ ಒಣಗಕ್ ಜಾಗ ಇತ್ತು, ಒಣಗಾಕ್ಬಿಟ್ಟು ಬಂದೆ ಕಣವ. ಅಕ್ಕೆ ತಡಾಗಿದ್ದದ. ಎಲ್ಲವ ಕೋಳಿ ಕೌಚಾಕ್ತಾ? ಅಯ್ಯೋ ಇಲ್ಲ ಕಣವ, ಇಲ್ಲೇ ಇತ್ತು, ಅಲ್ಲಿ ದಾತಲ್ಲಿ ಹಾಕ್ಬಿಟ್ಟು ಕಟ್ಟಾಕಿದಲ್ಲ, ಇಲ್ಲೇ ಇತ್ತು ಕಣವ. ಕೊ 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 ಕೊ. ಅಯ್ಯವ್ವ, ನಾನು ಹೇಳಿ ನಿನಗೆ ಬಿಡ್ಬೇಡ ಕೋಳಿ ಅಂತ. ಅಯ್ಯೋ ಎಲ್ಲೋ ಕಿತ್ಕ ಹೊಂಟೋಗಿರ್ಬೇಕು ಕಣ್ಮಗ. ಕೂಗು ಬರ್ತದೆ, ಕೂಗು ಕೂಗು. ಅಯ್ಯೋ ಕುಂತಿದ್ನ, ಆ ಕಾಳಕ ಬಂದ್ಬಿಟ್ಟು ಒಂದ್ಗಳು ಕೂತ್ಕೊಂಡು ಮಾತಾಡ್ಬಿಟ್ಟು ಹೋಗಕ್ಕ ಮನಿಗೆ ಹೋಗು, ಹೋಗಕ್ಕ ಮನಿಗೆ ಹೋಗು ಅಂದ್ಬಿಟ್ಟು ಓಸಿ ಇದು ಮಾಡ್ನಿಲ್ಲ ಮಗ. ಆ ಪಾಟಿ ಹಿಂಸೆ ಮಾಡಿದ್ಲ, ಅದಕ್ಕೆ ಯಾಕೋ ನಿದ್ ಬಂದಂಗೆ ಆಯ್ತು ಅಂದ್ಬಿಟ್ಟು ಹೋದೆ. ಅಲ್ಲ ಕೋಳಿ ನೋಡ್ಕೊಬೇಡ್ದ ನೀನು? ಅಯ್ ಸರಿ ಬಿಡು. ಅಲ್ಲ ಕಣವ, ಮತ್ತೆ ಹೇಳ್ಬೇಕು ಕೌಚಾಕ್ಬಿಟ್ಟಾರು ಹೋಗೋಣ ಒಳಿಕೆ, ನಿದ್ ಬಂದ್ರೆ ಒಳಗೆ ಕೌಚಾಕ್ಬಿಟ್ಟಾರು ಮನೆಗೆ ಬೇಕಾ ನೀನು? ಈಗ ನೋಡಲಿ ಓಡೋಗದೆ. ಅಯ್ಯೋ ಎಲ್ಲೋದದು ನೋಡ್ ಮಗ. ಕೂಗು ಕೋ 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 ನೋಡ್ಲೆ, ಅದೆಲ್ಲೋ ಕಾವುಗರಿತದೆ. ನೋಡಲ್ಲಿ ಕಾವುಗರಿತದಲ್ಲ, ಎಲ್ಲೋ ಕಣೆ. ಏ, ಇಲ್ಲ ಕಣವ, ಎಲ್ಲೋ ಆ ಚೋಟಿಗೆ ಹೋಗಿದದ ಕಣೆ, ಏನೋ ಕಾಣೆ ಕಣವ. ಈ ಕಾಳ್ಗಿಳಕ ಹಿಡ್ಕಿಡ್ಕೊಂಡು ಹೊಂಟದ್ಲು, ಅದೇನೋ ಕಾಣೆ ಕಣವ. ಮನಿಕ್ ಹೋಗು, ಮನಿಕ್ ಹೋಗು, ಮನಿಕ್ ಹೋಗು ಅಂದ್ಬಿಟ್ಟು ಏನಪ್ಪ ಹಿಂಸೆ ಮಾಡಿದ್ಲು. ಅಯ್ಯೋ, ನಿದ್ದೆನೆ ಬಂದಂಗೆ ಆಯ್ತು ಅವಳಿಗೂ ಆಗಿರೋದಕ್ಕೂ ಅದಕ್ಕೂ. ಆಗೊಂದ್ಗಳಿಗೆ ಮೊಗ್ಲು ಕೊಡೋದ ಅನ್ಕೊಂಡು ಅಡಿಗೆ ಹೋದ್ನ. ಈಗ ಓಸಿ ಒತ್ತಾಯ್ತು ಕಣ್ ಮಗ, ಜಾಸ್ತಿ ಹೊತ್ತು ಆಗಿಲ್ಲ. ಸರಿ ಆಯ್ತು, ತಡ ನೋಡ್ಕೊ ಬರ್ತೀನಿ. ಹಿಡ್ಗಿಡ್ಕೊ ಹೋಗಿದ್ದಾಳ ಅಂತ. ಮೊದಲೇ ಅವಳು ಕೋಳಿ ಚೆನ್ನಾಗದೆ ಕೊಡು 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 ಅಂತಿದ್ಲು. ಕೋಳಿ ಕಳ್ಳಿ ಅವಳು, ನಿನ್ಗೆ ಗೊತ್ತಿಲ್ಲ ಮೊದಲೇ. ಒಳಕೆಲ್ಲರೂ ಕೌಚಾಕ್ತಾನೆ ಬಿಟ್ಟು ಅವಳು ಹೇಳ್ಬಿಟ್ಲಂತೆ ಹೋಗಿ ಮನಿಕೋ ಅಂದ್ಬಿಟ್ಟು ನೀನು ಹೋಗಿ ಮನಿಕ ಬಿಟ್ಟಿದ್ಯಲ್ಲವ ನೀನು. ಸುಮ್ಕಿರು, ಒಳ್ಳೆ ಚಂದನಾಗಿತ್ತು ಕೋಳಿ. ಅಯ್ಯೋ, ಸುಮ್ ಕೂತ್ಕೊಳ್ಳೆ. ಹಿಡ್ಕೊ ಹೋಗಿದ್ದಾಳೋ ಇಲ್ವೋ, ಸುಮ್ಮನೆ ಯಾಕೆ ಮಾತಾಡಿಯ ನೀನು? ಅಯ್ಯ, ಹಂಗೆಲ್ಲ ಮಾತಾಡ್ಬೇಡ್ದು ಇಲ್ದವ್ದೆಲ್ಲನೂ. ಮುನ್ಸ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸ್ ನೋಡು ಅಂತ ಗಾದಿ ಸಾಸ್ವೆ ಇಲ್ವಾ? ಅವಳು ತಗೊಂಡು ಹೋಗಿದ್ದಾಳೋ ಇಲ್ವೋ, ಸುಮ್ಮನೆ ಯಾಕೆ ಮಾತಾಡಿಯ ನೀನು? ಅಯ್ಯೋ, ಕಾಣಕಂತ ಹೋಗವತ್ತಾಗೆ. ಏನತ್ತಾಗಿಲ್ಲ ನೀನು ನೋಡ್ಕೊಳಕಿಲ್ಲ ಅಂದಿದ್ರು ನಾನು ಕೌಚಕ ಕರ್ ಕೌಚಾಕ್ತಿತ್ತಿಲ್ವಾ? ಅವಳು ತಗೊಂಡು ಹೋಗಿಲ್ಲ ಅಂದ್ರೆ ಇನ್ಯಾರೋ ಇಟ್ಕೊಂಡು ಹೋದ್ರು. ಅದು ಕಟ್ಟಾಕಿದ್ ಕೋಳಿ ಅಷ್ಟು ಬಿಟ್ಟು ಬಿಚ್ಕೊಂಡು ಹೊಟ್ಟೋದದ. ಕಾಣಕಂತ ಹೋಗಿ ಯಾರು ಇಟ್ಕೊಂಡು ಹೋಗಾರಂತೆ ಹೆಂಗ್ ಕಾಣೋದು? ನನಗೆ ಯಾಕೋ ಆ ಕಾಳಿ ಮೇಲೆ ಅನ್ಮಾನ. ಮೊದಲೇ ಒಂದ್ಸತಿ ಹಂಗೆ ಕದ್ದಿತ್ತಿಲ್ವ ಅವಳು ಕೋಳಿಯ? ಅವಳು ಕೋಳಿ ಕಳ್ಳಿ, ಕೋಳಿ ಕಂಡಿದ್ ಕೋಳಿ ಬಿಡಕ್ಕಿಲ್ಲ ಅವಳು. ನನ್ಗೆ ಹಂಗೂ ಅನುಮಾನ, ಇದಕ್ಕೆ ಹಿಂಗೆ ಇಲ್ಲೇ ಓಡಾಳು ಅಂತ. ಆ ಕೋಳಿನೇ ಏನು ದುರು ದುರು ದುರುನೇ ತಿನ್ಕೊಳ್ಳೋಂಗೆ ನೋಡೋಳು. ಎಲ್ಲೋ ಅವಳೇ ಮಾಡಿರೋ ಕೆಲಸ ಅನಿಸ್ತದೆ ಕಣವ ನನಗಂತೂ. ಅವಳೇ ಮಾಡಿರ್ಬೇಕನ್ ಹೇಳು. ಸೋಮ್ಕೀರು, ಪ್ರಚುರ ಮಾಡಬೇಡ. ಈಗಲೇ ಬೊಯ್ಯೋದು ಹಾಡೋದು ಮಾಡೋದು ಬೇಡ. ಈಗ ಒಸಿ ಒತ್ತಾಗದೆ ಹೋಗಿ, ಸರಿಯಾ? ಸುಮ್ಮನಿರು, ನಾನು ಹೋಗ್ಬಿಟ್ಟು ನೋಡ್ಕೊಂಡು ಬರ್ತೀನಿ. ಏನಾರೇ ಮುಂಡೆ ಸಿಕ್ಕಾಕ ಬಿಡಬೇಕು, ಹೋಗ್ದಿ ಉಪ್ಪ ಹಾಕ್ಬಿಡ್ತೀನಿ ಮಾತ್ರ. ಸುಮ್ಮನೆ ಬಿಡೈಕಿಲ್ಲ ನಾನು ಮಾತ್ರ ಅವಳಿಗೆ. ಯಾವ ಕೆಲಸ ಮಾಡ್ತೀನಿ ಗೊತ್ತಾ? ಲೋಪರ್ ಗುರ್ಸಟ್ಟಿಗೆ ಹೋಗಿ ಮನಿಕೊಮ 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 ಅಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ಕಳಿಸ್ಬಿಟ್ಟು, ಈಗ ನಮ್ಮ ಕೋಳಿ ಕದ್ದಿದ್ರೆ ನಾನು ಬುಟ್ಟನವ್ವ, ಬುಟ್ಟನ ಅವಳನ್ನ ಹಂಗೆ ಬಾಗ್ದ ಹಾಕ್ಬಿಡ್ತೀನಿ, ರಕ್ತ ಕುಡ್ದು ಬಿಡ್ತೀನಿ. ನೋಡ್ತೀನಿ ಸೋಮ್ಕೀರು, ಹೋಗ್ಬಿಟ್ಟು ಬರ್ತೀನಿ. ನೋಡ್ತೀನಿ, ಮಾಡಿದ್ದಾಳ, ಹಿಡ್ಕೊ ಹೋಗಿದ್ದಾಳ, ಏನು ಎಂತು ಅಂತ ಗೊತ್ತಾಯ್ತದೆ. ನೋಡ್ತೀನಿ ಸೋಮ್ಕೀರು. ಅವಳ ಸೊಸೆ ಒಳ್ಳೆಯವಳು, ಅವಳು ಕೇಳೋರು ಹೇಳ್ತಾಳೆ. ಈಗ ಬಿರ್ನು ಹೋಯ್ತೀನಿ ಸುಮ್ಕಿರು. ಇನ್ನು ಈಗಲ್ವ ಹೋಗಿರೋದು, ಕುಯ್ಕೊಂಡಿರಕ್ಕಿಲ್ಲ ಕಣ. ಏನಾರು ಅವಳು ಇಟ್ಕೊಂಡು ಹೋಗಿದ್ರೆ ಕುಯ್ಕೊಂಡಿರಕ್ಕಿಲ್ಲ ಇನ್ನು ಬೇಕನ. ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರು. ಏಕ್ ತುಂಬ ಹೋಗ್ಬಿಟ್ಟು ನನ್ನ ಕೋಳಿ ಇಲ್ಲ ಗಿಳಿ ಇಲ್ಲ ಅಂತ ಮಾತಾಡ್ಬಿಟ್ಟಿಯ ನೀನು? ಹಂಗನ್ಬೇಡ, ಸುಮ್ಮನೆ ಹೋಗು, ವಾತಾವರಣ ತಿಳ್ಕೊಂಬ. ಸುಮ್ಕಿರು, ನಾನೇನು ದಡ್ಡಿಯ? ನಾನೇನು ದಡ್ಡಿಲೇ? ನಾನು ಕೇಳೋ ರೀತಿ ನಾನು ಕೇಳ್ತೀನಿ, ನೀನು ಸುಮ್ಮನಿರ್ಲೆ ನೀನು. ನಾನು ಯಾಕೆ ಏನೇನೋ ಮಾತಾಡನೆ? ನನಗೇನು ಗೊತ್ತಾಗಕ್ಕಿಲ್ವಾ? ಸುಮ್ಮನಿರ್ ಮಗ, ನಾನು ಕೇಳಕ ಬರ್ತೀನಿ, ತಲೆಗೆಡ್ಸ್ಕೊಬೇಡ ನೀನು. ಅಯ್ಯೋ, ಹೋಗತ್ತಾಗೆ ಕುಯ್ಕೊಂಡಿರಾಗ ನಾನೇ ಅತ್ತಾಗೆ ಒರ್ತೋಡ್ ಕುಯ್ಕೊಳ್ಳೋದ ಗೌರಿ ಹಬ್ಬದ ಒರ್ತೋಡ್ಕೆ ಅನ್ಕಂಡೆ. ಅಷ್ಟು ಗಾತ್ ಕೋಳಿಯ ಅದೇನಾಯ್ತವ ಇಲ್ಲ. ಅವಳ ಮೇಲೆ ನನಗೆ ಅನುಮಾನ ಕಣವ. ಮೊದ್ಲು ಹೋಗ್ಬಿಟ್ಟು ಬರೋಕು ಕುಯ್ಕೊಳಕ್ಕಿಂತ ಮುಂಚೆಗೆ. ಹ್ಞೂ, ಹೋಗ್ಬಿಟ್ಟು ಬರ್ತೀನಿ ಹೋಗವ, ಹೋಗ್ಬಿಟ್ಟು ಬರ್ತೀನಿ ಹೋಗು ನಡಿ. ಕಕ್ಕ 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 ಕಕ್ಕ. ಅಯ್ಯೋ, ಉಂಡಂಗಲ್ಲ ತಿಂದಂಗಲ್ಲ ಅಲ್ಲ, ಎಲ್ಗೋಯ್ತಪ್ಪ ಈ ಕೋಳಿ? ಕ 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 ಕೋ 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 ಕೋ. ನೋಡ್ಲೆ ಎಲ್ಲ ಅರ್ಚ್ಕತದಲ್ಲೇ ಮಗ. ನಮ್ದಲ್ಲ ಕಣವ ಅದು ಕೋಳಿ, ನಮ್ದಲ್ಲ ಕಣ. ಸುಮ್ಕಿರು, ಹೋಗವ, ಹೋಗ್ ಬರೋಗವ. ಹ್ಞೂ, ಹೋಯ್ತೀನಿ ಹೋಯ್ತೀನಿ, ಸುಮ್ಕಿರು, ಬೋಯ್ ಬೇಡ. ನನ್ನ ಏನವ ಮಾಡನೆ ಕಂಡಿದ್ನ ಗುರ್ಸಟಿ ಕೆಲಸ ಮಾಡ್ತಾಳೆ ಅಂದ್ಬಿಟ್ಟು ದರ್ದ್ರು ಗುರ್ಸಟಿ ಬೋಯ್ ಕಡೆ ಹೊಟ್ಟೋಗ್ಬಿಟ್ಟು ಇಲ್ಲಿಂದನೇ. ಬೋಯ್ ಬೇಡ, ಸುಮ್ಮನೆ ಗುಟ್ನಲ್ಲಿ ಹೋಗಿ ಪತ್ತೆ ಹಚ್ಬಿಟ್ಟು ಆಮೇಲಿಂದ ಇಳಿಸ್ಬೇಕು ಮರ್ವದಿ ಅವಳಿಗೆ. ಇನ್ನೊಂದ್ಸತಿ ನಮ್ಮ ಬದುಕು ನಮ್ಮ ಬಾಳ್ಗೆ ಕೈ ಹಾಕ್ತಂಗೆ ಬಿಗಿ ಬಂದೋಬಸ್ತ್ ಮಾಡ್ಬೇಕು ನಾವು, ಸರಿಯಾ? ಉಂಕಲ್ ಸುಮ್ಮನಿರು. ಇನ್ನೇನು ಏ ತುಂಬ ಜಾಗ್ಳು ಬೀಳಕ್ ಹೋದಾನ, ಅವಳಿಗೆ ಮಾಡಕ್ಕಾಯ್ತ. ಸುಮ್ಕಿರು, ಅವಳು ಅಂತ ಗೊತ್ತಾಲಿ ಆಮೇಲೆ ಅಲ್ವಾ ಕೆಲಸ. ಈಗ ಯಾಕೆ ಮಾತು? ಇನ್ನೇನ್ರಪ್ಪ, ಯಾರು ಚೆನ್ನಾಗಿದ್ದೀರಿಯಾ? ನೋಡಿ ಯಾವ ಬುದ್ಧಿ ಕಲ್ತಾಳೆ ಇವ್ ಕಾಳಿ. ನನ್ನ ಹಿಂಸೆ ಮಾಡಿ ಮನಿಗೆ ಹೋಗು, ಮನಿಗೆ ಹೋಗು, ಮನಿಗೆ ಹೋಗು ಅಂತ ಜೀವ ತೆಗೆದುಬಿಟ್ಟು ಕೋಳಿನೇ ಕತ್ಕೊಂಡು ಹೋದ್ಲೋ ಕಾಣೆ, ಎತ್ತಾಗ ಬುಟ್ಕಿಟ್ಬಿಟ್ಲೋ ಕಾಣೆ. ಕರುಬುಲಿ ಉಟ್ ಕರುಬುಲಿ ಮುಂಡೆ. ಒಬ್ರು ತಿಂದ್ರು ಸಹಿಸಾಕಿಲ್ಲ, ಉಂಡ್ರು ಸಹಿಸಾಕಿಲ್ಲ. ಅದೇನು ಮಾಡಿದ್ಲು, ಕೋಳಿನೇ ಪತ್ತಿಲ್ದಂಗೆ ಮಾಡ್ಬಿಟ್ಟವಳೆ ಕಣ್ರಪ್ಪ. ಅವಳು ಮಾಡಿದ್ಲು, ಅದು ಯಾರು ಮಾಡಿದ್ರು? ಅದಕ್ಕೆ ಯಾಕೋ ಅವಳ ಮೇಲೆ ಅನುಮಾನ ಜಾಸ್ತಿ ಅದೇ. ಹೋಗ್ಬಿಟ್ಟು ಬತ್ತೀವಿ. ನಾನು ಸುಮ್ಮ ಮಾತಾಡಂಗೆ ಹೋಗ್ಬಿಟ್ಟು ಪತ್ತಿ ಹಚ್ಬಿಟ್ಟು ಆಮೇಲೆ ಅಲ್ವಾ ಮಾತು. ಸುಮ್ಮನೆ ಯಾಕೆ ಬರೀ ಮಾತಾಡೋದು? ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ ಕಣ್ರಪ್ಪ. ಸರಿ, ಮತ್ತೆ ಬರೋವ್ರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ನಮಸ್ಕಾರ. ಕ ಕ ಕ ಕ ಕ ಕ ಕ ಕ ಕ. ಬಾ ಬಾ ಬಾ. ಕ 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 ಕ. ಕ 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 ಕ. ಕ ಕ ಕ ಕ ಕ ಕ ಕ ಕ ಕ ಕ. ಬಾ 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 ಬಾ. ಕ ಕ ಕ ಕ ಕ. ಎಲ್ಲಿಗೋಯ್ತು ಕಾಣಲ್ಲಪ್ಪ ಕೋಳಿ. ಥು, ಅಷ್ಟು ರಾತ್ರಿ ಕೋಳಿ ನಮ್ಮವ್ವ ಹೇಳೋದು ಕುಯ್ಕೊಳ್ಳದ ಕುಯ್ಕೊಳ್ಳದ ಅಂತ. ಅವಳ ಮಾತನ್ನು ಕೇಳಿವಲ್ಲ ನಾನು ಆಗರೆ ಅವಳು ಅಂತ ಕೆಲಸ ಆಗೋಯ್ತು.